ಸಿಲಿಕಾನ್ ಸಿಟಿಯಲ್ಲಿ ಕ್ರಿಸ್ಮಸ್ ಹಬ್ಬದ ಸಂಭ್ರಮ ಜೋರಾಗಿದೆ. ಆದ್ರೆ ಕ್ರಿಸ್ಮಸ್ ಸಂಭ್ರಮಕ್ಕೆ ಶಾಕ್ ಕೊಡೋದಕ್ಕೆ ಆನ್ಲೈನ್ ಡೆಲಿವರಿ ಬಾಯ್ಸ್ ಸಜ್ಜಾಗಿದ್ದಾರೆ. ಇವತ್ತು ಆಹಾರ ವಿತರಣೆ ಮತ್ತು ಗೃಹ ಸೇವೆಯಿಂದ ಡೆಲಿವರಿ ಬಾಯ್ಸ್ ದೂರ ಉಳಿಯಲಿದ್ದಾರೆ. ಸ್ವಿಗ್ಗಿ, ಝೊಮ್ಯಾಟೊ, ಬ್ಲಿಂಕಿಟ್ ಮತ್ತು ಅಮೆಜಾನ್ ಸೇರಿದಂತೆ ಯಾವುದೇ ಆನ್ಲೈನ್ ಸೇವೆ ನೀಡಬಾರದು ಅಂತ ಡೆಲಿವರಿ ಬಾಯ್ಸ್ ಹಾಗಾದ್ರೆ ಆನ್ಲೈನ್ ಡೆಲಿವರಿ ಬಾಯ್ಸ್ ಬೇಡಿಕೆ ಏನು ಅಂತ ನೋಡೋಣ ಬನ್ನಿ. ಆರ್ಡರ್ಗೆ ಸರಿಯಾಗಿ ಪೇ ಔಟ್ ಕೊಡಬೇಕು, ಡೆಲಿವರಿ ಬಾಯ್ಸ್ಗಳ ಐಡಿಗಳನ್ನ ಬ್ಲಾಕ್ ಮಾಡಬಾರ್ದು, ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಿದ್ರೆ ಕೆಲಸಗಾರರಿಗೆ ತೊಂದರೆ ಕೊಡಬಾರ್ದು ಎಂಬ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಅದೇನೇ ಇರಲಿ, ಡೆಲಿವರಿ ಬಾಯ್ಸ್ ಸರಿಯಾಗಿ ಯೋಚಿಸಿ ಕ್ರಿಸ್ಮಸ್ ಸಂಭ್ರಮದ ದಿನವೇ ಸಾರ್ವಜನಿಕರಿಗೆ ಶಾಕ್ ಕೊಟ್ಟಿದ್ದಾರೆ. ಈ ಮೂಲಕ ಕ್ರಿಸ್ಮಸ್ಗೆ ಕೇಕ್ ಆರ್ಡರ್ ಮಾಡಿ ತಿನ್ನಬೇಕು ಅಂದ್ಕೊಂಡವ್ರಿಗೆ ಡೆಲಿವರಿ ಬಾಯ್ಸ್ನ ಮುಷ್ಕರದ ಬಿಸಿ ತಟ್ಟೋದಂತೂ ಗ್ಯಾರಂಟಿ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.